ಗಗನಗೆ ಈಗ ಸಖತ್ತಾಗಿರುವಂತಹ ಒಂದು ಸರ್ಪ್ರೈಸ್ ಅನ್ನ ಕೊಟ್ಟಿದ್ದಾರೆ ಡ್ರೋನ್ ಪ್ರತಾಪ್ ಅವರು. ಎಸ್ ಹೌದು, ಡ್ರೋನ್ ಪ್ರತಾಪ್ ಮತ್ತೆ ಗಗನ ಇದಕ್ಕ ಜೋಡಿಯಾಗಿ ಭರ್ಜರಿ ಬ್ಯಾಚುಲರ್ಸ್ ಎಂಬ ಶೋಗೆ ಬಂದಿದ್ದು ತುಂಬಾ ಚೆನ್ನಾಗಿ ಕಂಗೊಳಿಸುತ್ತಿದ್ದಾರೆ. ಎಲ್ರಿಗೂ ಕೂಡ ಇಷ್ಟವಾಗುತ್ತಿದೆ. ನೋಡೋಣ ಈ ಒಂದು ಜೋಡಿ ಯಾವ ಮಟ್ಟಿಗೆ, ಎಷ್ಟರ ಮಟ್ಟಿಗೆ ಮೋಡಿ ಮಾಡುತ್ತೆ ಅಂತ. ಈಗಾಗಲೇ ಶೋ ಕೂಡ ಸ್ಟಾರ್ಟ್ ಆಗಿದ್ದು ಗ್ರ್ಯಾಂಡ್ ಎಂಟ್ರಿ ಎಲ್ಲ ಕಂಟೆಸ್ಟೆಂಟ್ಗಳದ್ದು ಕೂಡ ಆಗಿದೆ. ಈ ವಾರ ಅಂದ್ರೆ ನಾಳೆ ಮತ್ತೆ ನಾಳಿದ್ದು ಇನ್ನಷ್ಟು ಚೆನ್ನಾಗಿರುತ್ತೆ. ತುಂಬಾನೇ ಸರ್ಪ್ರೈಸ್ಗಳು ಕೂಡ ಇರುತ್ತೆ. ಈ ಒಂದು ಟೈಮಲ್ಲಿ ಗಗನಾಗೆ ತುಂಬಾನೇ ಸರ್ಪ್ರೈಸ್ಗಳನ್ನ ಕೊಡ್ತಾ ಹೋಗ್ತಾರೆ ಡ್ರೋನ್ ಪ್ರತಾಪ್ ಅವರು. ಹೌದು, ಹೆಲಿಕಾಪ್ಟರ್ನಲ್ಲಿ ಕರ್ಕೊಂಡು ಹೋಗ್ತಾರೆ. ನನ್ನ ಹೆಸರು ಡ್ರೋನ್ ಪ್ರತಾಪ್ ಆದ್ರೆ ನಿಮ್ಮ ಹೆಸರೇನು ಅಂದ್ರೆ ಹೆಲಿಕಾಪ್ಟರ್ ಗಗನ ಅಂತ ಕೂಡ ಹೇಳ್ತಾರೆ. ನಂತರ ಸರ್ಪ್ರೈಸ್ ಅನ್ನ ಕೊಟ್ಟು ಅರಿಶಿಣ ಕುಂಕುಮವನ್ನು ಕೂಡ ಕೊಡ್ತಾರೆ. ಅದು ಹೆಲಿಕಾಪ್ಟರ್ನಲ್ಲಿ ಮೇಲ್ಗಡೆ ಅಂದ್ರೆ ಸಾವಿರ ಅಡಿ ಮೇಲೆ ಕರ್ಕೊಂಡು ಹೋಗಿ ರವಿ ಸರ್ ಕೂಡ ಫುಲ್ ಖುಷಿಯಾಗಿ ಹೋಗ್ತಾರೆ. ಸೊ ಸೂಪರ್ ಆಗಿ ಸರ್ಪ್ರೈಸ್ ಅನ್ನ ಕೊಟ್ಟಿದ್ಯಾ ಪ್ರತಾಪ್, ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗು, ತುಂಬಾನೇ ಖುಷಿ ಆಗುತ್ತೆ ಅನ್ನುವಂಥ ಮಾತನ್ನ ತಿಳಿಸಿದ್ದಾರೆ. ಪ್ರತಾಪ್ ಅವ್ರು ಕೊಟ್ಟಂತ ಸರ್ಪ್ರೈಸ್ ಅನ್ನ ನೋಡಿ ರವಿ ಸರ್ಗೆ ತುಂಬಾನೇ ಖುಷಿ ಆಗೋಯ್ತು. ಏನ್ ಪ್ರತಾಪ್ ಈ ರೀತಿ ಎಲ್ಲ ಸರ್ಪ್ರೈಸ್ ಅನ್ನ ಕೊಡಿದ್ರೆ ಸೂಪರ್ ಅಂತ ರಚಿತಾರಾಮ್ ಅವರು ಕೂಡ ಹೊಗಳ್ತಾರೆ. ನಿಮ್ಗೂ ಕೂಡ ಇಷ್ಟನ ಪ್ರತಾಪ್ ಮತ್ತೆ ಗಗನ ಕಾಂಬಿನೇಷನ್? ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬಿಡಿ.